ಉಡುಪಿ ಪರ್ಯಾಯ ಉತ್ಸವದ ಪ್ರಯುಕ್ತ ನಗರದ ರಸ್ತೆಗಳಿಗೆ ಹಾಕಲಾಗಿರುವ ಡಾಂಬರು ತೇಪೆ ಕಾಮಗಾರಿ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಎಲ್ಲ ಕಾಮಗಾರಿಗೂ ಕೂಡ ಅವೈಜ್ಞಾನಿಕವಾಗಿ ನಡೆದಿದೆ ಎಂದು ಮಾಜಿ ನಗರಸಭೆ ಸದಸ್ಯ ನಿತ್ಯಾನಂದ ಒಳಕಾಡು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ ಮತ್ತು ನಗರಸಭೆಯ ಅಧಿಕಾರಿಗಳು ನಡೆಯುತ್ತಿರುವಂತಹ ಮತ್ತು ನಡೆದಿರುವ ಕಾಮಗಾರಿಯನ್ನು ಪರಿಶೀಲಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಅಮ್ಮುಂಜೆ ಪೆಟ್ರೋಲ್ ಬಂಕ್ ಬಳಿ ಚರಂಡಿ ಕಾಮಗಾರಿ ನಡೆಯುತ್ತಿದ್ದು, ಇಲ್ಲಿ ಜಲ್ಲಿಗೆ ಹಾಕಿರುವಂತಹ ಸಿಮೆಂಟು ಸರಿಯಾದ ಪ್ರಮಾಣದಲ್ಲಿ ಇಲ್ಲದಿರುವುದು ಕಂಡುಬಂದಿದೆ. ಹೊಸ ಚರಂಡಿ ನಿರ್ಮಾಣ ಮಾಡಿದ ಸ್ಥಳಗಳಲ್ಲಿ ನೀರಿನ ಹರಿಯುವಿಕೆಯೇ ಇಲ್ಲದಿರುವುದರಿಂದ ಇದೊಂದು ವ್ಯರ್ಥ ಕಾಮಗಾರಿ ಆಗಿದೆ. ಅಜ್ಜರಕಾಡಿನಿಂದ ಬ್ರಹ್ಮಗಿರಿವರೆಗೆ ರಸ್ತೆ ವಿಭಜಕಕ್ಕೆ ಬಣ್ಣ ಬಳಿಯುವ ಕಾಮಗಾರಿಯು ನಡೆಯುತ್ತಿದೆ. ಅವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಎರಡು ಹಂತದಲ್ಲಿ ಬಣ್ಣಗಾರಿಕೆ ನಡೆಸಿದರೆ ದೀರ್ಘ ಸಮಯ ಬಣ್ಣದ ಬಾಳಿಕೆ ಬರುತ್ತದೆ. ಆದರೆ ಇಲ್ಲಿ ಒಂದೇ ಹಂತದಲ್ಲಿ ಬಣ್ಣ ಬಳಿದು ಕಾಮಗಾರಿಯನ್ನ ಕಳಪೆಗೊಳಿಸಲಾಗಿದೆ. ಅವೈಜ್ಞಾನಿಕ ಕಾಮಗಾರಿಯನ್ನು ಕಂಡು ಉಡುಪಿಯ ನಾಗರಿಕರು ಸಾರ್ವಜನಿಕ ಹಣ ಪೋಲಾಗುತ್ತಿರುವುದಕ್ಕೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ಈ ಜನವರಿ ಹದಿನೇಳಕ್ಕೆ ಪರ್ಯಾಯೋತ್ಸವ ನಡೆಯುತ್ತಿದೆ. ಆ ಪ್ರಯುಕ್ತ ನಗರಸಭೆಯ ವತಿಯಿಂದ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಗೆ ಡಾಮರೀಕರಣ, ಚರಂಡಿಯ ವ್ಯವಸ್ಥೆ ಅಥವಾ ಡಿವೈಡರ್ಗಳಿಗೆ ಬಣ್ಣ ಬಳಿಯುವಂಥ ಕಾರ್ಯಕ್ರಮವನ್ನು ನಗರಸಭೆಯು ಮಾಡ್ತಿದೆ. ಇದು ಬಹಳಷ್ಟು ಒಂದು ಸಂತೋಷದ ವಿಷಯ. ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಕಾಮಗಾರಿಯನ್ನು ಜಿಲ್ಲಾಡಳಿತ ಪರಿಶೀಲನೆ ಮಾಡಬೇಕಾಗ್ತದೆ. ಒಂದು ಕಡೆಯಿಂದ ಈ ನಮ್ಮ ಅಮ್ಮುಂಜೆ ಪೆಟ್ರೋಲ್ ಪಂಪಿನ ಹತ್ರ ಈ ಚರಂಡಿಯನ್ನು ರಚನೆ ಮಾಡಿದ್ದಾರೆ. ಚರಂಡಿಯ ತಳಭಾಗದಲ್ಲಿ ಯಾವ ಕಾಂಕ್ರೀಟ್ ಇದು ಏನು ಜಲ್ಲಿಯೇ ಹಾಕಿದೆ ವಿನಃ ಸಿಮೆಂಟಿನ ಸಿಮೆಂಟನ್ನು ತೋರಿಸಲೇ ಇಲ್ಲ ಅದರಲ್ಲಿ. ಅದು ಅಲ್ಲದೆ ನಮ್ಮ ಇಲ್ಲಿ ಮಾರುತಿ ವೀಥಿಕಾದಲ್ಲಿರುವ ಸಂಸದ ಎದುರುಗಡೆ ಮತ್ತೆ ನಮ್ಮ ಇಲ್ಲಿ ನಮ್ಮ ಕಾಡುಬೆಟ್ಟು ಆ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ. ಆ ಚರಂಡಿ ವ್ಯವಸ್ಥೆ ಮಾಡಿದ ನೀರು ನೀರಲ್ಲಿ ಹೋಗುವ ನೀರೇ ಅದನ್ನು ಚರಂಡಿಯಲ್ಲಿ ಹುಡ್ಕೊಂಡು ಹೋಗಬೇಕು ಅಷ್ಟೇ ವಿನಃ ಚರಂಡಿಯಲ್ಲಿ ನೀರು ಹೋಗುವ ರಸ್ತೆ ಪರ ರಸ್ತೆ ಬರೆದಿಲ್ಲ ಅಲ್ಲಿ. ಅದನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಅದು ಅಲ್ಲದೆ ನಮ್ಮ ಈ ಜೋಡುಕಟ್ಟೆಯಿಂದ ನಮ್ಮ ಗೋಪುರದವರೆಗೆ ಇರುವ ಹಾಕಿರುವಂಥ ಡಾಮರೀಕರಣ ಅದು ಟೆಂಡರ್ ಪ್ರಕಾರ ಇದೆ ಅಂತೇಳಿ ಪರಿಶೀಲನೆ ಮಾಡಬೇಕಾಗ್ತದೆ. ಅದೂ ಅಲ್ಲದೆ ನಮ್ಮ ಎಲ್ಲಿ ನಮ್ಮ ಅಜ್ಜರ ಕಾಡಿನಿಂದ ಬ್ರಹ್ಮಗಿರಿ ಹೋಗುವ ರಸ್ತೆ ಏನು ಡಿವೈಡರ್ಗಳಿಗೆ ಬಣ್ಣ ಬಳಿದಿದ್ದಾರೆ, ಆ ಬಣ್ಣ ಬಣ್ಣ ಎಷ್ಟು ಒಂದು ಕೋಟಿಂಗ್ ಆಗಬೇಕು, ಒಂದು ಕೋಟಿಂಗ ಎರಡು ಕೋಟಿಂಗ್ ಆಗಿದೆ, ಅದನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಎಲ್ಲವೂ ರೀತಿಯೂ ಕೂಡ ನಮ್ಮ ಸಾರ್ವಜನಿಕರ ತೆರಿಗೆಯಿಂದ ಮಾಡಿದಂತಹ ಈ ಕಾಮಗಾರಿಗಳು ಐದು ಕೋಟಿ ರೂಪಾಯಿ ಅಂತ ಹೇಳಿದರೆ ಸಾಮಾನ್ಯವಲ್ಲ. ಇದನ್ನು ಜರಿಸಿ ಜನರು ಜನರು ಇದಕ್ಕೆ ಬಹಳಷ್ಟು ಒಂದು ಅಪಾದನೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ. ತಾರಾತೂರಿ ಮಾಡುವಂತಹ ಕಾಮಗಾರಿಯನ್ನು ಜಿಲ್ಲಾಡಳಿತ, ನಗರಸಭೆಯ ಸಂಬಂಧಪಟ್ಟ ಇಂಜಿನಿಯರು ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ಅದು ಕಾಮಗಾರಿ ಬ ಚೆನ್ನಾಗಿ ಆಗದಿದ್ದರೆ ಅದನ್ನು ಒಂದೇ ಒಳ್ಳೆಯದಾಗಿ ಮಾಡಿ, ಇಲ್ಲದೆ ಅದಕ್ಕೆ ಬಿಲ್ಲನ್ನು ಪೆಂಡಿಂಗ್ ಇಡಬೇಕಂತೇಳಿ ನಾನು ನಾಗರಿಕ ಸಮಿತಿ ಮತ್ತು ನಮ್ಮ ಏನು ನಗರಸಭೆಯ ಮಾಜಿ ಸದಸ್ಯನಾಗಿ ನಾನು ವಿನಂತಿಸಿಕೊಳ್ತಿದ್ದೇನೆ.